ಬಂದೂಕುಗಳನ್ನು ಉಡಾಯಿಸುವಂತಹ ಕಿಂಡಿಗಳು.
ಓ
ಇದು ಸಾರೋಟ್ ಹೋಗುವಂತಹ ಜಾಗ.
ಓ, ಕುದುರೆಗಳು ಹೋಗೋ ಜಾಗ.
ಹೌದು ಹೌದು, ಕುದುರೆಗಳು ಹೋಗುವಂತಹ ಜಾಗ. ಅಲ್ಲಿ ನಿಂತುಕೊಂಡು ದೊಡ್ಡ ದೊಡ್ಡ ಬಂಡೆಗಳನ್ನು ಅವ್ರು ಬರುವಂತಹ ದಾರಿಗೆ ಮೇಲಿಂದ ಕೆಳಗೆ ಉರುಳಿಸ್ಬಿಡ್ತಾರೆ.
ಓಕೆ.
ಸುತ್ತ 7 ಸುತ್ತಿನ ಕೋಟೆ, ಮಧ್ಯದಲ್ಲಿ ರಾಣಿವಾಸ, ರಾಣಿವಾಸದ ಪಕ್ಕ ನೀರಿಗಾಗಿ ಬಾವಿ, ಅದರ ನಂತರ ಕೋಟೆಯ ಒಳಗಡೆ ಸೈನಿಕರು, ಕಾಲಾಳುಗಳು, ಸೇನಾದಂಡ ನಾಯಕರುಗಳಿಗೆ ಬೇಕಾಗಿರ್ತಕ್ಕಂತಹ ನೀರಿನ ಕೆರೆಗಳು. ಈ ಕಣಜ ಎದ್ದು ಕೊಚ್ಚೋದು, ಆನಂತರ ಮುಳ್ಳುಗಳು ಬರ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಹಿಡ್ಕೊಂಡ್ಬಿಡೋದು. ಬಾಡ್ ಹರ್ಕ ಅಂತ ಇನ್ನೊಂದು ಮುಳ್ಳಿದೆ, ಅದು ಚಿಕ್ಕ ಮುಳ್ಳು, ಗೊತ್ತಾಗೋದಿಲ್ಲ ಅದು ಮುಳ್ಳು ಅಂತೇಳಿ, ಹಿಡಿದಿರೋದಷ್ಟು ಕಿತ್ಕೊಂಡು ಬರುತ್ತೆ. ಈ ಮೆಂಜಿಸನ್ನನ್ನು ಹೊತ್ಕೊಂಡು ಒಂದು ಗಾಡಿಗೆ ಹಾಕೊಳ್ತಾರೆ, ಯಾಕಂದ್ರೆ ಅವನಿಗೆ ಏಳಲಿಕ್ಕಾಗಲ್ಲ, ಅಷ್ಟು ಕುಡ್ದಿರ್ತಾರೆ. ಅಲ್ಲ, ಮೇಲ್ಭಾಗದಿಂದ ಹರಿದು ಬಿದ್ದಿರ್ತಕ್ಕಂತಹ ನೀರು, ಈ ಟ್ಯೂಬು ಅಂತ ಹೇಳ್ತೀವಲ್ವ, ಇದು ಸೋಸಿ ಹೋಗತ್ತೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲೇ ರಾಣಿ ವಾಸ ಇರೋದು ಅನ್ನುವಂಥದ್ದನ್ನು ನಮ್ಮ ಹಲವು ಜನ, ನಮ್ಮ ಇಲ್ಲಿಯ ಪೂರ್ವಜರಾಗಿರ್ಬೋದು ಅಥವಾ ಇತಿಹಾಸಕಾರರಿರ್ಬೋದು, ಎಲ್ಲರೂ ಸಹ ಇದನ್ನು ಗುರುತಿಸ್ತಾರೆ. ಆ ಕೋಟೆ ಎಂಟ್ರೆನ್ಸನ್ನು ನೋಡ್ಬೋದು. ನೋಡ್ರಿ, ಅಲ್ಲಿ ಕೋಟೆ ಎಂಟ್ರೆನ್ಸ್ ಕಾಣಿಸುತ್ತೆ. ಇದನ್ನು ಹೇಡಿಗುಡ್ಡ ಅಂತ ಹೇಳಿ ಕರಿತೀವಿ. ಹೇಡಿ ಅಂತಂದ್ರೆ ಏನು? ಇಲ್ಲೆಲ್ಲ ದೆವ್ವಗಳು ಹೇಳ್ತವೆ, ಇಲ್ಲೆಲ್ಲ ಭೂತಗಳಿದ್ದಾವೆ, ಇಲ್ಲಿ ಹೋದವ್ರು ಯಾರೂ ವಾಪಸ್ ಬರೋದಿಲ್ಲ. ಇತ್ತೀಚೆಗೆ ಕೆಳದಿಯವರು ಬಂದಿದ್ರು, ಆ ಕೆಳದಿಯವರು ಗುಡ್ಡವನ್ನು ಏರಿ ಹೋಗ್ತಾ ಇರ್ಬೇಕಾದ್ರೆ ದೆವ್ವವೆಲ್ಲ ಎದ್ದು ಅವರಿಗೆ ಕಾಣಿಸುತ್ತೆ, ಗೊತ್ತಾಗತ್ತೆ, ಇಲ್ಲ ಇಲ್ಲೇನೋ ನಡೀತಾ ಇದೆ ಅಂತೇಳಿ. ಕೂಲಂಕುಷವಾಗಿ ನೋಡ್ತಾನೆ, ಓ ಏನು ಎಲ್ಲ ಕಲ್ಲುಗಳಿದ್ದಾವೆ, ಸೈನಿಕರು ಸಾಲಾಗಿ ನಿಂತಿದ್ದಾರೆ, ಬಂದೂಕುಧಾರಿಗಳು ಯುದ್ಧ ಸನ್ನದ್ಧರಾಗಿದ್ದಾರೆ. ಈ ಕೆರೆಯಿಂದ ಬಂದಿರತಕ್ಕಂಥ ಈ ಥರ 3-4 ಕಡೆ ನಾನು ಅಲ್ಲೊಂದು ಹೇಳಿದೆ, ಕಾರಣಿಕೋಟೆಯಲ್ಲೂ ಸಹ ಇದೇ ರೀತಿ ಇದೆ. ಈ ನೀರು ಹೊರಗಡೆ ಹೋಗಬೇಕು.
ಹ್ಮ್.
ಇಲ್ಲಿ ನೋಡ್ರಿ, ಇಲ್ಲಿ ಹಾಗೆ ಇದೆ, ಅದು ತಾನಾಗೇ ಹೊರಗಡೆ ಹೋಗುತ್ತೆ.
ಓ, ಜಾಸ್ತಿ ಆಗಿದ್ ನೀರು.
ಹೌದು ಹೌದು, ಜಾಸ್ತಿ ಅಲ್ಲ, ಮೇಲ್ಭಾಗದಿಂದ ಹರಿದು ಬಿದ್ದಿರ್ತಕ್ಕಂಥ ನೀರು, ಈ ಟ್ಯೂಬು ಅಂತ ಹೇಳ್ತೀವಲ್ವ, ಇದು ಸೋಸಿ ಹೋಗತ್ತೆ.
ಹ್ಮ್ ಹ್ಮ್ ಹ್ಮ್.
ಸೋಸಿ ಹೋಗತ್ತೆ ಅಂತಂದರೆ ಒಳಗಡೆ ಕಲ್ಲನ್ನೇ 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 ಇಟ್ಟು ಇಟ್ಟು ನೀರು ಅದ್ರ ಮಧ್ಯೆ ಹೋಗಬೇಕು. ಹಾಗೆ ಆವಾಗೇನಾಗುತ್ತೆ, ಮೇಲ್ಭಾಗದ ಕಟ್ಟಡಗಳು ಕುಸಿಯೋದಿಲ್ಲ ಕಲ್ಲಿದ್ದಾವಾಗ, ನೀರು ಒಳಗಡೆ ಸರಾಗವಾಗಿ ಅಂಡರ್ಗ್ರೌಂಡಲ್ಲಿ ಪಾಸ್ ಆಗ್ತಾ ಹೋಗುತ್ತೆ.
ಹಾಗಾದ್ರೆ ಕೋಟೆ ಸುತ್ತ ಈ ರೀತಿ ಮಾಡಿದ್ದಾರೆ ಅನ್ಸುತ್ತಲ್ಲ?
ಈ ಕೆರೆಯ ಸುತ್ತ ಈ ರೀತಿ ಇದೆ.
ಹ್ಮ್ ಹ್ಮ್ ಹ್ಮ್.
ಇದೇ ರಚನೆಗಳನ್ನು ನಾವು ಅಲ್ಲಿ ಕಾರಣಿಕೋಟೆಯಲ್ಲೂ ಸಹ ನೋಡ್ಬೋದು. ಕೆರೆಯ ಸುತ್ತ ಹೊರಗಡೆ ನೀರು ಬಾರದ ಹಾಗೆ ಈ ರೀತಿ ವ್ಯವಸ್ಥೆ. ಈಗ ಮೇಲ್ಗಡೆ ಬಿದ್ದಿರ್ತಕ್ಕಂಥ ನೀರು, ಗಲೀಜು ನೀರು ಸಹ ಅದಕ್ಕೆ ಹೋಗ್ಬಿಡತ್ತೆ. ಹಾಗೆ ಹೋಗಬಾರ್ದು, ಅದು ಸ್ವಚ್ಛವಾಗಿರಬೇಕು. ಅದು ಶುಭ್ರತೆ ಮತ್ತು ಸ್ವಚ್ಛತೆಯನ್ನು ಉದಾಹರಿಸಿಯೇ ನಾವು ಹೇಳ್ಬೋದು ಇದು ರಾಣಿ ಕೆರೆ ಅಂತಂದು ಹೇಳಿ. ಕ್ಲೀನ್ ಇರಬೇಕಲ್ವ. ಇದು ರಾಣಿವಾಸ ಅಂತ ಹೇಳಿ ಕರಿತೀವಿ ನಾವು.
ಓ, ನಾವು ಅವಾಗ ನೋಡ್ಕೊಂಡು ಹೋದ್ವಿ.
ಹೌದು, ಆವಾಗ ನೋಡ್ಕೊಂಡು ಹೋಗಿದ್ವಲ್ಲ, ಇದೇ ಪ್ಲೇಸು. ಇಲ್ಲೇ ರಾಣಿ ವಾಸ ಇರೋದು ಅನ್ನುವಂಥದ್ದನ್ನು ನಮ್ಮ ಹಲವು ಜನ, ನಮ್ಮ ಇಲ್ಲಿಯ ಪೂರ್ವಜರಾಗಿರ್ಬೋದು ಅಥವಾ ಇತಿಹಾಸಕಾರರಿರ್ಬೋದು, ಎಲ್ಲರೂ ಸಹ ಇದನ್ನು ಗುರುತಿಸ್ತಾರೆ.
ಹಾಗಾಗಿ ಅದಿನ್ನೂ ರಾಣಿಯ ಉದ್ದೇಶಕ್ಕಾಗಿ ಕಟ್ಟಿರೋದ್ರಿಂದ ಅದು ಗಟ್ಟುಮುಟ್ಟಾಗಿದೆ ಇನ್ನು.
ಸೇಫೆಸ್ಟ್ ಅರಮನೆ, ಸುತ್ತ ಕೋಟೆ, ಮಧ್ಯದಲ್ಲಿ ರಾಣಿವಾಸ.
ಹೌದು ಹೌದು, ಸುತ್ತ 7 ಸುತ್ತಿನ ಕೋಟೆ, ಮಧ್ಯದಲ್ಲಿ ರಾಣಿವಾಸ, ರಾಣಿವಾಸದ ಪಕ್ಕ ನೀರಿಗಾಗಿ ಬಾವಿ, ಅದರ ನಂತರ ಕೋಟೆಯ ಒಳಗಡೆ ಸೈನಿಕರು, ಕಾಲಾಳುಗಳು, ಸೇನಾದಂಡ ನಾಯಕರುಗಳಿಗೆ ಬೇಕಾಗಿರ್ತಕ್ಕಂತಹ ನೀರಿನ ಕೆರೆಗಳು, ಆ ನಂತರ ಕೋಟೆ ಕೆರೆ ಅಥವಾ ರಾಣಿಯ ಸ್ನಾನದ ಕೆರೆ ಅಂತ ಅನ್ನುವಂಥದ್ದಿದೆ. ಕೋಟೆಯ ಹೊರಭಾಗ ಅಂದರೆ ಆ ಭಾಗಕ್ಕೆ ಕೋಟೆಯ ಒಳಗಡೆನೇ ಹೋಗಬೇಕು ಬಿಟ್ಟರೆ ಬೇರೆ ಜಾಗದಿಂದ ಹೋಗ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಆ ಭಾಗದಲ್ಲಿಯೂ ಸಹ ಒಂದು ಕೆರೆ ಇದೆ. ಅದು ಯಾಕಾಗಿ ಬಳಸ್ತಾ ಇದ್ರು? ಅಲ್ಲಿ ಹೊರಭಾಗದಲ್ಲಿ ಮೇಲು ಬಿಟ್ಟಿರ್ತಕ್ಕಂತಹ ಕುದುರೆಗಳು, ಎತ್ತುಗಳು, ಆನೆಗಳಿಗೆ ಆ ಭಾಗದಲ್ಲಿ ನೀರು ಕುಡಿಯೋದಕ್ಕೆ ವ್ಯವಸ್ಥೆ ಆಗ್ತಾ ಇತ್ತು. ಹಾಗಾಗಿ ಕೋಟೆ ಅನ್ನುವಂಥದ್ದು ಈ ರೀತಿ ಇರಬೇಕು.
ನಾವಿವಾಗ ಆ ಪ್ಲೇಸಿಗೆ ಬರ್ತಾ ಇದೀವ.
ಹೌದೌದು, ಆ ಪ್ಲೇಸ್ ಹತ್ರ ಬನ್ನಿ ಕಾನೂರು ಕೋಟೆಗೆ.
ಪೋರ್ಚುಗೀಸರು
ನಿನ್ನ ಚಾಲೆಂಜ್ ಹಾಕ್ತಾರೆ, ನಿನಗೆ ತಾಕತ್ತಿದ್ರೆ.
ಚಾಲೆಂಜ್ ಹಾಕಿದ್ದು.
ನಾವೆಲ್ಲ ಹೇಳ್ತೀವಲ್ಲ ಇವತ್ತು, ನಿನಗೆ ಸಾಮರ್ಥ್ಯ ಇದ್ದರೆ, ತಾಕತ್ತಿದ್ರೆ, ನಿನಗೆ ಯೋಗ್ಯತೆ ಇದ್ದರೆ ಬಾ, ನನ್ನನ್ನು ಇಲ್ಲಿ ಎದುರಿಸೋದಲ್ಲ, ಕಾನೂರು ಕೋಟೆಗೆ ಬಾ ಅಂತ ಕರೆಸಿರ್ತಾಳಲ್ಲ. ಹಾಗಾಗಿ ಯುದ್ಧ ಸನ್ನದ್ಧಳಾಗ್ತಾಳೆ ಅವಳು. ನಾವು ಒಂದು ಯೋಜನೆಯನ್ನು ಹೇಳ್ತಾಳೆ, ನಾನು ಯಾವುದೇ ಕಾರಣಕ್ಕೂ ಯುದ್ಧ ಪೂರ್ವದಲ್ಲೇ ಅವರನ್ನು ಸೋಲಿಸಬೇಕು. ಯುದ್ಧ ಮಾಡಿ ಸೋಲಿಸಿದಾಗ ಏನಾಗತ್ತೆ, ತುಂಬ ಜನಗಳ ಪ್ರಾಣಹಾನಿ ಆಗತ್ತೆ, ಪಾಪಕರ್ಮಾದಿಗಳು ಮತ್ತೆ ನಮ್ಮನ್ನು ಅದು ಘಾಸಿಗೊಳಿಸ್ತವೆ. ಹಾಗಾಗಿ ಪಾಪಕರ್ಮಗಳನ್ನು ನಾವು ಕಟ್ಟಿಕೊಳ್ಳುವ ಪೂರ್ವದಲ್ಲಿ ಯುದ್ಧವನ್ನು ಗೆಲ್ಲಬೇಕು ಅಂತಂದು ಹೇಳಿ ಪ್ಲಾನ್ ಮಾಡಿಕೊಂಡು ಕೂತಿರ್ತಾಳೆ. ಕೆಳಭಾಗದಿಂದ ಅಂದರೆ ಗೇರುಸೊಪ್ಪೆಯ ಭಾಗದಿಂದ ಲೂಯಿಸ್ ಡೆ ಅಟಾಯ್ಡೆ, ಆನಂತರ ಡಿಸಿಲ್ವಾ, ಆನಂತರ ಸೇನಾಧಿಪತಿಗಳು, ಸೈನಿಕರು, ಆನೆಗಳು, ಎತ್ತುಗಳು ಎಲ್ಲವೂ ಸಹ ಬರ್ತಾ ಇರ್ತವೆ. ಹೀಗೆ ಬರ್ತಾ ಇರಬೇಕಾದ್ರೆ ಮಧ್ಯದಲ್ಲಿ ಏನಾಗತ್ತೆ ಅಂತಂದರೆ, ಈ ಕಣಜ ಎದ್ದು ಕೊಚ್ಚೋದು, ಆನಂತರ ಮುಳ್ಳುಗಳು ಬರ್ತಾ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಹಿಡ್ಕೊಂಡ್ಬಿಡೋದು. ಬಾಡ್ ಹರ್ಕ ಅಂತ ಇನ್ನೊಂದು ಮುಳ್ಳಿದೆ, ಅದು ಚಿಕ್ಕ ಮುಳ್ಳು, ಗೊತ್ತಾಗೋದಿಲ್ಲ ಅದು ಮುಳ್ಳು ಅಂತೇಳಿ, ಹಿಡಿದಿರೋದಷ್ಟು ಕಿತ್ಕೊಂಡು ಬರುತ್ತೆ. ಅಂತಹ ಮುಳ್ಳುಗಳನ್ನೆಲ್ಲ ಹಾಕಿದ್ರು ಇವರು. ಈಗ ಸಾಮಾನ್ಯವಾಗಿ ಕೆಲವಷ್ಟು ಜನ ಪೋರ್ಚುಗೀಸ್ ಸೈನಿಕರಿದ್ದರು. ಬರಬೇಕಾದ್ರೆ ಏನಾಗ್ತಿತ್ತು, ಅವ್ರು ಕೆಂಪು ಮನುಷ್ಯರು. ಈ ಬಾಡ್ಹರ್ಕ ಈ ಮುಳ್ಳುಗಳೆಲ್ಲ ಅವ್ರಿಗೆ ತಾಗದಾಗ ಆ ಕೆಂಪನೆಯ ಮನುಷ್ಯರು ಇನ್ನಷ್ಟು ಕೆಂಪಾಗೋರು. ಅವ್ರಿಗೆ ಆ ಉರಿ ನೋವನ್ನು ಆಮೇಲೆ ಈಗ ಅಷ್ಟೇ ನಾನು ಹೇಳಿದೆ ತುರ್ಚೆ ಬಳ್ಳಿ ಅಂಥೇಳಿ, ಇವುಗಳೆಲ್ಲ ತಾಗದವಾಗ ಅವ್ರಿಗೆ ತಡೆಯೋದಕ್ಕಾಗಲಿಲ್ಲ. ಅಯ್ಯೋ ನಮ್ಮ ಹತ್ರ ಮ್ಯಾಲೆ ಹತ್ಲಿಕ್ಕೆ ಆಗೋದಿಲ್ಲ, ಇದು ಕಷ್ಟ ಅಂತ ಹೇಳಕ್ಕಿಳಿದ್ರು. ಆಗ ಈ ಅಟಾಯ್ಡೆ ಮತ್ತು ಡಿಸಿಲ್ವ ಒಂದು ಐಡಿಯಾವನ್ನು ಮಾಡ್ತಾರೆ. ಇದೆಲ್ಲ ಏನೋ ಒಂದು ತೊಂದರೆ ಆಗ್ತಾ ಇದೆ, ಇಲ್ಲಿ ಹೋಗೋದಕ್ಕೆ ಕಷ್ಟ, ಹಾಗಾಗಿ ಇದನ್ನು ಅವರೇ ಏನೋ ಸೃಷ್ಟಿ ಮಾಡಿದ್ದಾರೆ. ನಮ್ಮ ವೈರಿ ಆಗಿರ್ತಕ್ಕಂತಹ ಚೆನ್ನಭೈರಾದೇವಿಯ ಸೈನಿಕರು ಏನೋ ಒಂದು ರೀತಿಯ ಸೃಷ್ಟಿ ಮಾಡಿದ್ದಾರೆ, ಅದು ಏನು ಅಂತ ಕಂಡುಹಿಡಿಬೇಕು ಅಂತಂದು ಹೇಳಿ ನಿಂತ್ಕೊಂಡು ಒಂದಿಷ್ಟು ನಂಬಿಕಸ್ಥ ಈ ಭಾಗದ ಪರಿಚಯ ಇರ್ತಕ್ಕಂತಹ ಒಂದಿಷ್ಟು ಸೈನಿಕರನ್ನು ಕರೆದುಕೊಂಡ್ಬಿಟ್ಟು ಹೇಳ್ತಾರೆ, ಅಲ್ಲಿ ಮೇಲ್ಗಡೆ ಹೋಗು, ಕೋಟೆಯ ಭಾಗದಲ್ಲಿ ಏನು ವಿದ್ಯಮಾನಗಳು ನಡೀತಾ ಇದ್ದಾವೆ, ಯಾರ್ಯಾರಿದ್ದಾರೆ, ಏನೇನು ಯುದ್ಧಕ್ಕೆ ಸಂಬಂಧಪಟ್ಟ ತಯಾರಿ ನಡೆದಿದೆ ಅನ್ನುವಂಥದ್ದನ್ನು ನನಗೆ ಹೇಳಬೇಕು ಅಂತ ಹೇಳ್ತಾರೆ. ಆವಾಗ ಒಂದಿಷ್ಟು ಜನ ಅದೇ ಓಣಿಯ ಅಲ್ಪ ಸ್ವಲ್ಪ ಆ ಕಡೆ ಈ ಕಡೆ ಭಾಗವನ್ನು ಏರಿ ಹತ್ಕೊಂಡ್ಬರ್ತಾರೆ. ಹೀಗೆ ಹತ್ಕೊಂಡು ಬಂದಾವಾಗ ಈ ಕೋಟೆಯ ಕಾಣುವಂತಹ ಕೋಟೆಯ ದ್ವಾರ ಮತ್ತು ಈಗ ನಾವು ಹೋಗ್ತಾ ಇರತಕ್ಕಂಥ ಈ ಭಾಗ, ಹೌದು ಹೌದು, ಈ ಭಾಗ, ಹೌದು ಹೌದು, ಕಾಣಿಸುವಂತಹ ಪ್ಲೇಸನ್ನು ದೂರದಿಂದ ನೋಡ್ತಾರೆ.
ಈ ಕಡೆ, ಇದೇ ಭಾಗನಾ?
ಹೀಗೆ ದೂರದಿಂದ ನೋಡಿದವಾಗ ಅವರಿಗೆ ಕಾಣಿಸುತ್ತೆ, ಗೊತ್ತಾಗತ್ತೆ, ಇಲ್ಲ ಇಲ್ಲೇನೋ ನಡೀತಾ ಇದೆ ಅಂತೇಳಿ. ಕೂಲಂಕುಷವಾಗಿ ನೋಡ್ತಾನೆ, ಓ ಏನು ಎಲ್ಲ ಕಲ್ಲುಗಳಿದ್ದಾವೆ, ಸೈನಿಕರು ಸಾಲಾಗಿ ನಿಂತಿದ್ದಾರೆ, ಬಂದೂಕುಧಾರಿಗಳು ಯುದ್ಧ ಸನ್ನದ್ಧರಾಗಿದ್ದಾರೆ, ಹಾಗಾಗಿ ಏನು ಮಾಡಬಹುದು ಅಂತಂದು ಹೇಳಿ ಯೋಜನೆಯನ್ನು ನೀಟಾಗಿ ತಗೊಂಡು ಹೋಗಿ ಅಟ್ಟ ಎಡೆಗೆ ಹೇಳ್ತಾರೆ. ಇಲ್ಲ, ಅಲ್ಲಿ ನಾವು ಹೋಗೋದು ಕಷ್ಟ, ಮೇಲ್ ಮಹಾರಾಣಿನೇ ಈ ಯುದ್ಧದ ಸಂಪೂರ್ಣ ಸೂತ್ರಧಾರಳು, ಸೇನಾ ದಂಡನಾಯಕರು ಸಾವಿರಾರು ಜನ ಇದ್ದಾರೆ, ಮಂತ್ರಿ ಮಹೋದಯರಿದ್ದಾರೆ, ಸೇನಾಧಿಪತಿಗಳಿದ್ದಾರೆ, ಸೈನಿಕರಿದ್ದಾರೆ, ಆನೆಗಳಿದೆ, ಬಂದೂಕುಧಾರಿಗಳಿದೆ, ಎಲ್ಲರೂ ಇದ್ದಾರೆ. ನಮಗೆ ಹೋಗಬೇಕಾಗಿರ್ತಕ್ಕಂತಹದ್ದು ಇದೊಂದೇ ಮಾರ್ಗ. ನೀವು ಒಂದು ವೇಳೆ ಅಲ್ಲಿ ಹೋಗಬೇಕು ಅಂತ ನಿಮ್ಗೆ ಹೋಗೋದಕ್ಕೆ ಕೊಡೋದಿಲ್ಲ, ನಿಮ್ಮನ್ನಲ್ಲೇ ಅವ್ರು ಏನಾದ್ರು ಮಾಡಿಬಿಡ್ತಾರೆ, ಹೋಗೋದು ಬೇಡ ಅಂತಾನೆ. ಆಟ ಎಡೆಗೆ ಸಿಟ್ಟು ಬರುತ್ತೆ. ಒಂದು ಸಾಮಾನ್ಯ ಹೆಂಗಸು ಕಾಡಿನ ಮೇಲೆ ಇದ್ಕೊಂಡು, ಗುಡ್ಡದ ಮೇಲೆ ಇದ್ಕೊಂಡು ನನ್ನನ್ನು ಏನು ಮಾಡ್ತಾಳವಳು, ಹೋಗೋದು ಹೋಗೋದೆ ಅಂತ ಹೊರಡ್ತಾನೆ. ಹೀಗೆ ಹೊರಟಾವಾಗ ಸನ್ನದ್ಧರಾಗಿರ್ತಕ್ಕಂತಹ ಇವರುಗಳು ಆ ಬರುವ ಸಂದರ್ಭದಲ್ಲಿ ಈಗಾಗಲೇ ಹೇಳಿದ ಹಾಗೆ ಜೇನಿಗೆ ಕಲ್ಲು ಹೊಡೆದಿರ್ತಕ್ಕಂಥದ್ದು ಮತ್ತೆ ಕಲ್ಲು ಹೊಡೆದು ಅಲ್ಲೆಲ್ಲ ಒಂದಿಷ್ಟು ಜನ ಅಡುಗೆ ಕೂತ್ಕೊಂಡಿರ್ತಾರೆ. ಈಗ ಇಲ್ಲೊಂದು ಜೇನಿದೆ, ನಾನು ಕಂಬಳಿ ಮುಚ್ಚಾಕೊಂಡು ಕೂತ್ಕೊಂಡಿರ್ತೀನಿ. ಆ ಜೇನಿಗೆ ಒಂದ್ಸರಿ ಕಲ್ಲು ಹೊಡೆದು ಅದಕ್ಕೆ ನೋವು ಮಾಡಿರ್ತೀನಿ. ನೆಕ್ಸ್ಟ್ ಯಾವುದೇ ಪ್ರಾಣಿ ಬಂದರೂ ಕಚ್ಚಿಬಿಡತ್ತದು.
ಹೌದು
ಆವಾಗ ಏನಾಗುತ್ತೆ, ಇವ್ರು ಬರ್ತಾರೆ ಅನ್ನೋ ಸಂದರ್ಭದಲ್ಲಿ ಮತ್ತೊಂದು ಕಲ್ಲು ಹೊಡೆದ್ಬಿಡೋದು. ನಾನು ಕಂಬಳಿ ಮುಚ್ಚಾಕೊಂಡು ಮೂಲೆಯಲ್ಲಿ ಕೂತ್ಕೊಂಡಿರ್ತೀನಿ, ಹೋಗುವಂಥವ್ರು ಹಾಗೆ ಹೋಗ್ಲಿಕ್ಕಾಗೋದಿಲ್ಲ.
ಹೌದು.
ಆ ರೀತಿ ಜೇನು ಕಣಜಗಳು ಎಲ್ಲ ದಾಳಿ ಮಾಡಕ್ಕೆ ಹಿಡಿದು ಇವ್ರಿಗೆ ತಡಿಲಿಕ್ಕಾಗ್ತಾಯಿಲ್ಲ. ಆಟ ಎಡೆಗೆ ಹುಮ್ಮಸ್ಸಿದೆ, ಹೀಗೆ ಬರ್ತಾ ಇರ್ತಕ್ಕಂಥ ಆಟ ಎಡೆ ತಡೆಯೋದಿಲ್ಲ ಅಂತಂದು ಇವ್ರಿಗೆ ಗೊತ್ತಾದವಾಗ ಇವ್ರು ಏನು ಮಾಡ್ತಾರೆ ಅಂತ ದೊಡ್ಡ ದೊಡ್ಡ ಬಂಡೆಗಳನ್ನು ಮುಂದ್ಭಾಗದಲ್ಲಿ ತೋರಿಸ್ತೇನೆ ನಾನು. ಈ ಕೋಟೆಯ ಕೆಳಭಾಗದಲ್ಲಿ ನಿಲ್ಲಿಸ್ಕೊಂಡು,
ಎಲ್ಲಿ? ಇಲ್ಲಿ ಕೋಟೆ ಕೆಳಭಾಗದಲ್ಲಿ.
ಹೌದು ಹೌದು, ಆ ಭಾಗಕ್ಕೆ ಬರುತ್ತೆ, ಇನ್ನು ಲೆಫ್ಟ್ ಸೈಡ್ ಬರುತ್ತೆ. ಕೋಟೆಯ ಕೆಳಭಾಗದ ಇನ್ನು ಮೇಲ್ಭಾಗದಲ್ಲಿ ನಿಂತುಕೊಂಡು ಇದು ಸಾರೋಟ್ ಹೋಗುವಂತಹ ಜಾಗ.
ಓ, ಕುದುರೆಗಳು ಹೋಗೋ ಜಾಗ.
ಹೌದು ಹೌದು, ಕುದುರೆಗಳು ಹೋಗುವಂಥ ಜಾಗ. ಅಲ್ಲಿ ನಿಂತುಕೊಂಡು ದೊಡ್ಡ ದೊಡ್ಡ ಬಂಡೆಗಳನ್ನು ಅವ್ರು ಬರುವಂತಹ ದಾರಿಗೆ ಮೇಲಿಂದ ಕೆಳಗೆ ಉರುಳಿಸ್ಬಿಡ್ತಾರೆ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಬೃಹದಾಕಾರದ ಬಂಡೆಗಳು, ಒಂದೊಂದು ಬಂಡೆ ಹೋಯ್ತು ಅಂತಂದ್ರೆ ಗಜಗಾತ್ರದ ಬಂಡೆ. ಅದು ಓಣಿ ಮೇಲೆ ಹೋಗುತ್ತದು, ಬೇರೆ ದಾರಿ ಇಲ್ಲಲ್ಲ ಅದಕ್ಕೆ. ಓಣಿಯಲ್ಲೇ ಇವ್ರು ಹತ್ತು ಬರಬೇಕು. ಮೇಲಿಂದ ಬಂಡೆ ಬರ್ತಾ ಇದೆ ಅಂತಂದ್ರೆ ಅವ್ರು ತಡೀತಾರ? ಹೀಗೆ ಕಲ್ಲುಗಳನ್ನು ಉರುಳಿಸಿ ಉರುಳಿಸಿ ಅಲ್ಲಿರ್ತಕ್ಕಂತಹ ಸೈನಿಕರು, ಅಟಾಯ್ಡೆ, ಡಿಸಿಲ್ವಾ ಎಲ್ಲರೂ ನೋವಿಗೊಳಗಾಗಿ ಒಂದಷ್ಟು ಜನ ಸತ್ತೋಗ್ಬಿಡ್ತಾರೆ.
ಯಾಕೆಂದ್ರೆ ಇದು ಈ ರೀತಿ ಇದೆಯಲ್ಲ, ಇದ್ರ ಮೇಲಿಂದ ಉಣ್ಸಿದ್ರೆ ಅಲ್ಲೊಂದು ಕೋಟೆ ಕೆಳಗಡೆ ಹೋಗ್ಬಿಡುತ್ತೆ.
ಇದು ಸೀದಾ ಹೋಗ್ಬಿಡುತ್ತೆ ಅಲ್ಲಿಗೆ, ಸೀದಾ ಹೋಗ್ಬಿಡತ್ತೆ. ಹೀಗೆ ಉರುಳಿಸಿ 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 ಅಟಾಯ್ಡೆಗೆ ಇನ್ನು ಬೇರೆ ಮಾರ್ಗನೇ ಇಲ್ಲ, ನಾನು ಅಲ್ಲಿ ಹೋಗ್ಲಿಕ್ಕೆ ಸಾಧ್ಯನೇ ಇಲ್ಲ ಅನ್ನುವಂಥ ಮನೋಭಾವನೆ ಬಂದುಬಿಡತ್ತೆ. ಆವಾಗ ಅನಿವಾರ್ಯವಾಗಿ ಸೋಲನ್ನು ಒಪ್ಪಿಕೊಂಡು ಸಪ್ಪೆ ಮೋರೆಯನ್ನು ಹಾಕ್ಕೊಂಡು ಮತ್ತೆ ಯಥಾ ಪ್ರಕಾರ ಬಂದ ದಾರಿಗೆ ಸುಂಕ ಇಲ್ಲ ಅಂತ ಹೇಳಿ ಹೊನ್ನಾವರಕ್ಕೆ ಹೋಗ್ತಾರೆ.
ಈ ಅರಮನೆ ಹತ್ನೇ ಇಲ್ಲ, ಹಾಗೇನೆ ಅರ್ಧಕ್ಕೆ ಸ್ಟಾಪ್ ಆಯ್ತು.
ಹತ್ತಲಿಕ್ಕೆ ಸಾಧ್ಯನೇ ಆಗಲ್ಲ, ಕೊಡ್ಲೇ ಇಲ್ಲ. ಹಾಗಾಗಿ ಕಲ್ಲನ್ನು ಒಂದೊಂದು ಹಂತವಾಗಿ ಹಂತ ಹಂತವಾಗಿ ಉರುಳಿಸಿ ಬಿಟ್ಟಿರೋದ್ರಿಂದ ಈ ಗ್ರಾಮವನ್ನು ಈಗಲೂ ಉರುಳುಗಲ್ಲು ಗ್ರಾಮ ಅಂತ ಹೇಳಿ ಕರಿತೇವೆ.
ಕೋಟೆ ಒಳಗಡೆ ಬರುವಂತ ಗ್ರಾಮ.
ಹೌದು, ಈ ಕೋಟೆ ಇರುವಂಥದ್ದು ಉರುಳುಗಲ್ಲು ಗ್ರಾಮದಲ್ಲಿ.
ಓಕೆ,
ಈಗಲೂ ಈ ಕೋಟೆ ಇರುವುದು ಎಲ್ಲಿದೆ ಅಂತ ಹೇಳಿ ಉರುಳುಗಲ್ಲು ಗ್ರಾಮ. ಉರುಳುಗಲ್ಲು ಅನ್ನುವಂಥದ್ದು ಹೇಗೆ ಬಂತು?
ಈ ರೀತಿಯಾಗಿ ಇದೇನು ನಾವು ವ್ಯೂ ಪಾಯಿಂಟ್ ನೋಡ್ತೀವಲ್ಲ.
ಈ ರೀತಿಯಾದಂಥ ಹೆಸರಿನಿಂದ ಬಂತು. ಇದು ಸಾಮಾನ್ಯವಾಗಿ ಏನಾಗತ್ತೆ ಅಂತಂದರೆ, ಕೆಳಭಾಗದಲ್ಲಿ ಈಗ ನಾವು ಕಿಂಡಿಯಿಂದ ನೋಡುವಂಥದ್ದು, ಇದು ಬಂದಾಗಿತ್ತು.
ಹ್ಮ್
ಕಿಂಡಿಯಿಂದ ಇಲ್ಲಿಂದ ಕೆಳಭಾಗ ಕಾಣಿಸ್ತಾ ಇದೆಯಲ್ಲ, ಈಗೆಲ್ಲ ಕಾಡಿದೆ, ಇದರ ಕೆಳಭಾಗದಲ್ಲೇ ಓಣಿ ಇದೆ.
ಹ್ಮ್ ಓಕೆ, ಹಾ ಹಾ, ಯಾರು ಬರ್ತಾರೆ ಯಾರು ಹೋಗ್ತಾರೆ.
ಯಾರು ಬರ್ತಾರೆ ಅಂತ ಇಲ್ಲಿಂದ ಕಾಣಿಸುತ್ತೆ.
ಹ್ಮ್
ಕೆಳಗಡೆ ಇದ್ದವ್ರು ನಾವು ಸುಲಭವಾಗಿ ಕಾಣಬಹುದು, ಮೇಲ್ಗಡೆ ಇದ್ದವರನ್ನ ಕೆಳಗಿಂದ ನೋಡ್ಲಿಕ್ಕೆ ಆಗೋದಿಲ್ಲ, ಇಲ್ಲಿಂದ ಕಾಣಿಸುತ್ತೆ.
ಹ್ಮ್ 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 ಇಲ್ಲೇ ನೋಡಿ, ಇಲ್ಲಿಂದ ಎಷ್ಟು ಸ್ಟೆಪ್ ಕೋಟೆಗಳೆಲ್ಲ ಕಾಣಿಸ್ತಾ ಇದೆ.
ತುಂಬ ಡೀಪ್ ಇದೆ, ತುಂಬ ಡೀಪ್ ಇದೆ,
ಹ್ಮ್ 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 ಸರ್, ಆ ಕಡೆ ಏನು ಕೆಳಗಡೆ ಪ್ರಪಾತನ ಅಥವಾ ಏನು?
ತುಂಬ ಪ್ರಪಾತ ಇದೆ.
ಹ್ಮ್
ಆದರೆ ಈ ಭಾಗದ ಪ್ರಪಾತದಷ್ಟಲ್ಲ, ಇಲ್ಲಿ ಓಣಿ ಬರುತ್ತೆ.
ಹ್ಮ್
ಆ ಓಣಿಗೆ ನಾವು ಕಲ್ಲನ್ನು ಉರುಳಿಸಿ ಹಾಕ್ಬೋದು, ಉರುಳು ಹೋಗುವಷ್ಟು ಪ್ರಪಾತ ಇದೆ.
ಓಕೆ, ಇದೊಂದ್ ರೀತಿ ಕೋಟೆ ವ್ಯೂ ಪಾಯಿಂಟ್, ಯಾಕೆಂದ್ರೆ ಮೂರು ಕಡೆನೂ ಈ ರೀತಿಯಾಗಿ ಓಪನ್ ಇಟ್ಟಿದ್ದಾರೆ ಸೈನಿಕರೆಲ್ಲ ನಿಂತ್ಕೊಂಡು.
ಹೌದು ಹೌದು ಹೌದು. ಈಗ ವೀಕ್ಷಣಾ ಪ್ರದೇಶ ಅಂದರೆ ಸೈನಿಕರು, ಸೇನಾದಂಡ ನಾಯಕರು. ಈಗ ನೋಡ್ರಿ, ಇಲ್ಲಿಂದ ನಾವು ಆ ಕೋಟೆ ಎಂಟ್ರೆನ್ಸನ್ನು ನೋಡ್ಬೋದು. ನೋಡ್ರಿ, ಅಲ್ಲಿ ಕೋಟೆ ಎಂಟ್ರೆನ್ಸ್ ಕಾಣಿಸುತ್ತೆ.
ಹೌದಾ?
ಓಕೆ.
ಕೋಟೆ ಎಂಟ್ರೆನ್ಸ್ ಕಾಣಿಸುತ್ತೆ.
ಹ್ಮ್ ಹ್ಮ್ ಹೌದು.
ಗೇರು ಸೊಪ್ಪದ ಭಾಗದಿಂದ ಅಂದರೆ ರಾಜಧಾನಿ ಭಾಗದಿಂದ ಹತ್ತು ಬರುವಂತಹ ಜಾಗ ಇಲ್ಲಿ ಕಾಣಿಸ್ತಾ ಇತ್ತು, ಬಟ್ ಈಗ ಕಾಡಿದೆ, ಕಾಣಲ್ಲ.
ಹ್ಮ್ ಹ್ಮ್ ಇದು ಯಾವ ಕಡೆ ಕಾಣಿಸುತ್ತೆ?
ಇದು ಅದೇ ಭಾಗ, ಅಂದರೆ ಗೇರುಸೊಪ್ಪದ ದಿಕ್ಕು ಹೋಗುವಂತಹ ಜಾಗನೇ ಇದೂನು.
ಓಕೆ.
ಆದರೆ ಇದು ಸಾರೋಟ್ ಹೋಗುವ ಜಾಗ.
ಹ್ಮ್
ಈ ಭಾಗದಲ್ಲಿ ಏನಾದರೂ ಇಲ್ಲಿಂದನೇ ನಾವು ನೋಡ್ಬೋದು.
ಹ್ಮ್ ಹ್ಮ್ ಹ್ಮ್
ಇಲ್ಲಿಂದ ಮುಂದುವರೆದು ಅಲ್ಲಿವರೆಗೂ ಇದೆ ಅದು ಸಾರೋಟ್ ಹೋಗುವಂಥದ್ದು, ಸುತ್ತುವರೆದಿದೆ.
ಹ್ಮ್
ಆದರೆ ಅದು ಎಂಟ್ರಿ ಆಗಬೇಕು ಅಂದರೆ ಇಲ್ಲ ಅಲ್ಲಿ ಬರಬೇಕು, ಇಲ್ಲ ಆ ಕಡೆ ಹೋಗ್ಲಿಕ್ಕಾಗಲ್ಲ, ಒಂದೇ ಬಾಗಿಲಲ್ಲೇ ಎಂಟ್ರಿ ಆಗಬೇಕು.
ಹ್ಮ್ ಓಕೆ. ಹ್ಮ್
ಹೀಗೆ ಹೊನ್ನಾವರಕ್ಕೆ ಹೋಗ್ತಾನೆ ಅವನು. ಅಟೈಡೆ ಸಪ್ಪೆ ಮೋರೆ ಹಾಕೊಂಡು ವಾಪಸ್ ಹೋಗ್ತಾನೆ. ಹೋದವಾಗ ಈ ಭಾಗದಿಂದ ಮೆಂಜಿಸು ಸಹ ಅಲ್ಲಿ ಹೋಗ್ತಾನೆ. ಮೆಂಜಿಸ್ ಅಂತಂದ್ರೆ ಯಾರು? ಇನ್ನೊಬ್ಬ ಸೇನಾಧಿಕಾರಿ. ಅವನು ಏನು ಮಾಡ್ತಾನೆ ಅಂತಂದ್ರೆ ಸೀದಾ ಹಾಡುವಳ್ಳಿಗೆ ಬರ್ತಾನೆ. ಹಾಡುವಳ್ಳಿಗೆ ಬರುವಷ್ಟೊತ್ತರಿಗೆ ಸಂಜೆ ಆಗಿರುತ್ತೆ. ಸಂಜೆ ಆದವಾಗ ಅವನಿಗೆ ಗೊತ್ತಿರೋದಿಲ್ಲ ಪೂರ್ಣ ಪ್ರಮಾಣದ ಅಲ್ಲಿರ್ತಕ್ಕಂತಹ ವಾತಾವರಣ. ನಾನು ಕಾನೂರು ಕೋಟೆಗೆ ಹೋಗಬೇಕು ಅಂತಂದು ಹೇಳಿ ಅವನ ಉದ್ದೇಶ ಇಟ್ಕೊಂಡು ಬರ್ತಾನೆ. ಈ ವಿಚಾರ ಅಲ್ಲಿರ್ತಕ್ಕಂತಹ ಸೇನಾ ದಂಡನಾಯಕರುಗಳಿಗೆ ಮೊದಲೇ ಗೊತ್ತಿರತ್ತೆ. ಓ, ಯಾವುದೋ ಒಂದು ಸೇನೆ ಬರುತ್ತೆ ಪೋರ್ಚುಗೀಸ್ನ ಕರೆಯಿಂದ, ನಾವು ಹೇಗಾದ್ರೂ ಮಾಡೋರನ್ನ ಸೋಲಿಸಬೇಕು.
ಒಂದ್ ನಿಮಿಷ, ಇಲ್ಲಿ ನೋಡಿ ಕಿಂಡಿಗಳು ಅಲ್ಲಲ್ಲಿ ಇಲ್ಲಿಂದ
ಹೌದು, ಫಿರಂಗಿಗಳನ್ನು, ಬಂದೂಕುಗಳನ್ನು ಉಡಾಯಿಸುವಂತಹ ಕಿಂಡಿಗಳು ಉಡಾಯಿಸುವಂಥದ್ದು.
ಓ ಓ, ಅಲ್ಲಲ್ಲಿ ಮಾಡಿದಾರಲ್ಲ ಸರ್, ಗ್ಯಾಪ್ ಕೊಟ್ಕೊಂಡು.
ಹೌದು ಹೌದು, ನೋಡ್ರಿ ಅದು ಆ್ಯಂಗಲ್ ನೋಡ್ರಿ, ಒಂದು ಸ್ಟ್ರೈಟ್ ಆ್ಯಂಗಲ್ಲು, ಒಂದು ಪಕ್ಕಕ್ಕೆ ಆ್ಯಂಗಲ್ಲು, ಒಂದು ಮುಂದೆ ಒಂದು ಕೆಳಗೆ, ವಿಶೇಷವಾದ ಆ್ಯಂಗಲ್ಗಳಿದ್ದಾವೆ.
ಹೌದು. ಓ, ಎಲ್ಲ ಕಾಣಿಸುತ್ತೆ ಗುರಿ ಇಡಲಿಕ್ಕೆ ಇಲ್ಲಿ.
ಹೌದು,
ಹೇ.
ತುಂಬ ಇದೆ.
ಹ್ಮ್ ಹ್ಮ್
ಹೀಗೆ ಆ ಮೆಂಜಿಸ್ ಏನು ಮಾಡ್ತಾನೆ ಅಂತಂದ್ರೆ ಅಲ್ಲಿಂದ ಹಾಡುವಳ್ಳಿಯ ಮುಖಾಂತರ ಕಾನೂರು ಕೋಟೆಗೆ ಹೋಗುವ ಮಾರ್ಗಗಳನ್ನು ಸ್ಥಳೀಯರಿಂದ ಕೇಳಿ ತಿಳ್ಕೊಳ್ತಾನೆ. ಆವಾಗ ಅವ್ರು ಹೇಳ್ತಾರೆ, ಬರೋದಕ್ಕೂ ಪೂರ್ವದಲ್ಲಿ ರಾಣಿಯಿಂದ ಸಂದೇಶ ಹೋಗಿರತ್ತೆ, ಅವರನ್ನ ಮೇಲೆ ಹತ್ತಲಿಕ್ಕೆ ಕೊಡದ ಹಾಗೆ ಸೋಲಿಸಬೇಕು ಅಂತ ಹೇಳಿ. ಸೈನಿಕರೆಲ್ಲ ಇರ್ತಾರೆ. ಆದರೆ ಮೆಂಜೀಸ್ ಜೊತೆಗೆ ಹೋಗಿರ್ತಕ್ಕಂತಹ ಸೈನಿಕರುಗಳು ಅಷ್ಟೊಂದು ತರಬೇತಿ ಹೊಂದಿರುವಂತಹ ಸೈನಿಕರುಗಳಲ್ಲ. ಅವರು ಗೋವಾದಲ್ಲಿ ಗೋವಾವನ್ನು ವಶಪಡಿಸಿಕೊಂಡಾಗ ಇದ್ದಿರ್ತಕ್ಕಂತಹ ಸೈನಿಕರು, ಆ ಪೀಳಿಗೆಗಳನ್ನೇ ಅವನು ಬರೆಸ್ಕೊಂಡಿರ್ತಾನೆ. ಹಾಗಾಗಿ ಅವರು ತುಂಬ ತರಬೇತಿಯನ್ನು ಹೊಂದಿರತಕ್ಕಂಥವರಲ್ಲ, ಸ್ಥಳೀಯ ಭಾಷೆಯನ್ನು ಬಲ್ಲಂಥವ್ರು. ಹೀಗೆ ಬಂದಿರತಕ್ಕಂಥವ್ರು ಸಂಜೆ ರಾತ್ರಿ ಆಗತ್ತೆ, ಅಲ್ಲೊಂದು ಗುಡ್ಡ ಇರತ್ತೆ. ಆ ಗುಡ್ಡದ ತಳಭಾಗದಲ್ಲಿ ಕೂತ್ಕೊಂಡು, ಚಳಿಯ ಕಾಲ, ವಿಪರೀತ ಚಳಿ ಇರುತ್ತೆ. ಆ ಚಳಿಯನ್ನು ನಿಭಾಯಿಸೋದಕ್ಕೆ ಬೆಂಕಿ ಹಾಕೊಂಡು ಕೂತ್ಕೊಂಡಿರ್ತಾರೆ. ಅಲ್ಲೇ ಅಡಿಗೆಯನ್ನು ಮಾಡಬೇಕು. ಆವಾಗ ಸ್ಥಳೀಯ ಎಲ್ಲ ವಯಸ್ಸಾದ ಮುದುಕರು ಬರ್ತಾರೆ, ಯಾರು ನೀವು ಏನು ಅಂತೆಲ್ಲ. ಇಲ್ಲ, ಅವ್ರು ಬೇರೆ ಸುಳ್ಳು ಹೇಳ್ತಾರೆ, ನಾವು ಬೇರೆ ಕಡೆ ಹಿಂಗೆ ಪ್ರವಾಸ ಬಂದಿದ್ದೀವಿ, ಹಾಗಾಗಿ ಇಲ್ಲಿ ಕಾನೂರು ಕಡೆ ಹೋಗಬೇಕು ನಾವು ಅಂತ ಹೇಳ್ತಾರೆ. ಆ ಮುದುಕರಿಗೆ ಗೊತ್ತಿತ್ತು, ಆದ್ರೆ ಮುದುಕರು ನಮ್ಮ ಹತ್ರ ಏನೂ ಆಗೋದಿಲ್ಲ, ವಯಸ್ಸಾದವರು ಅಂತಂದು ಹೇಳ್ಕೊಂಡು ಅವರು ಅಭಿನಯವನ್ನು ಮಾಡ್ತಾಯಿದ್ರು. ಆದರೆ ಮುದುಕರು ತುಂಬ ಚಾಣಾಕ್ಷರು. ಹೌದಾ ಅಂತಂದೇಳಿ ಎಲ್ಲ ಕಥೆಯನ್ನು ಕೇಳಿ ಅವರಿಗೆ ತಿನ್ನುವಂತಹ ಅವ್ರೇನು ಅಡುಗೆ ಮಾಡ್ತಾರಲ್ಲ, ಅದು ಕಟ್ಟಿಗೆ ಇಟ್ಟಿಗೆ ಎಲ್ಲ ಅಲ್ಲೇ ವ್ಯವಸ್ಥೆ ಮಾಡಿಕೊಟ್ಟು ಅವ್ರ ಜೊತೆಗೆ ನಾವು ತೀರಾ ಸಾಮಾನ್ಯರು ಅನ್ನುವ ಹಾಗೆ ವರ್ತನೆಯನ್ನು ಮಾಡ್ತಾರೆ. ಹೀಗಾದವಾಗ ಅವರು ಊಟ ಮಾಡ್ತಾರೆ. ಮೆಂಜಿಸ್ ಸಹಜವಾಗಿ ಸಂಜೆ ಆದ ಕೂಡ ಕುಡಿತಾನೆ. ಅವನು ಕುಡಿಯೋ ಸಂದರ್ಭದಲ್ಲಿ ಇವ್ರು ಕರೆಕ್ಟಾಗಿ ಅದನ್ನು ಯೋಜನೆಯನ್ನು ಮಾಡಿಕೊಂಡು ಭಂಗಿ ಸೊಪ್ಪು ಅದನ್ನು ಹಾಗೂ ಮತ್ತೆ ಇರುವಂತಹ ಅಥವಾ ತಲೆ ತಿರುಗುವಂತಹ ಪದಾರ್ಥಗಳನ್ನು ಅವರ ಆಹಾರಕ್ಕೆ ಅವ್ರಿಗೆ ಗೊತ್ತಿಲ್ಲದೇ ಮಿಕ್ಸ್ ಮಾಡ್ತಾರೆ.
ಹ್ಮ್
ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಸೈನಿಕರು ಇವರೆಲ್ಲರೂ ನಮ್ಮಂತೆ ಸಹಜವಾಗಿದ್ದವರು ಅಂತಾರೆ. ಅವನಿಗೆ ಪೋರ್ಚುಗಲ್ ಕಡೆಯಿಂದ ಸೈನಿಕರು ಯಾರೂ ಇರೋದಿಲ್ಲ. ಅವ್ರ ಬಗ್ಗೆ ಎಲ್ಲ ಇವನಿಗೆ ಅಷ್ಟೊಂದು ಆಸಕ್ತಿದಾಯಕವಾಗಿ ಡಿ ಸಿಲ್ವಾ ಇವನಿಗೆ ಕಳಿಸ್ಕೊಟ್ಟಿರಲಿಲ್ಲ. ಆಗ ಇವರೆಲ್ಲ ಕುಡಿತಾರಲ್ಲ, ಆ ಭಂಗಿ ಸೇದಾವಾಗ ಭಯ ಜಾಸ್ತಿ. ಆವಾಗ ಈ ಮುದುಕರೆಲ್ಲ ಸ್ಟ್ರಾಂಗ್ ಆಗ್ತಾರೆ. ಏನು ನೀವು ಯಾರು, ಎಲ್ಲಿಂದ ಬಂದ್ರಿ? ಇಲ್ಲ, ನಾವು ಕಾನೂರು ಕೋಟೆಗೆ. ಇದು ಯಾವ ಗುಡ್ಡ ಗೊತ್ತಾ ಇದು? ಇದನ್ನು ಹೇಡಿ ಗುಡ್ಡ ಅಂತ ಹೇಳಿ ಕರಿತೀವಿ. ಹೇಡಿ ಅಂತಂದ್ರೆ ಏನು? ಇಲ್ಲೆಲ್ಲ ದೆವ್ವಗಳು ಹೇಳ್ತವೆ, ಇಲ್ಲೆಲ್ಲ ಭೂತಗಳಿದ್ದಾವೆ, ಇಲ್ಲಿ ಹೋದವ್ರು ಯಾರೂ ವಾಪಸ್ ಬರೋದಿಲ್ಲ. ಇತ್ತೀಚೆಗೆ ಕೆಳದಿಯವರು ಬಂದಿದ್ರು. ಆ ಕೆಳದಿಯವರು ಗುಡ್ಡವನ್ನು ಏರಿ ಹೋಗ್ತಾ ಇರ್ಬೇಕಾದ್ರೆ ದೆವ್ವವೆಲ್ಲ ಎದ್ದು ಆ ವ್ಯಕ್ತಿಗಳೆಲ್ಲ ಸೈನಿಕರು ಕಲ್ಲಾಗ್ಬಿಟ್ಟಿದ್ದಾರೆ. ನೀವು ಬೇಕಾದ್ರೂ ನೋಡ್ರಿ. ನೀವು ಹಾಗಿದ್ರೆ ನೀವು ಕಾನೂರು ಕೋಟೆಗೆ ಹೋಗುವಂಥವ್ರು ಬೇರೆ ದೇಶದವರು. ಬೇರೆ ದೇಶದವರು ಬಂದರೆ ಈ ಗುಡ್ಡದಲ್ಲಿ ಆಗೋದೇ ಇಲ್ಲ, ನಮ್ಮ ದೇವರುಗಳು ದೆವ್ವಗಳು ತುಂಬ ಸ್ಟ್ರಾಂಗು ಅಂತಂದು ಹೇಳಿ ಅವರಿಗೆಲ್ಲ ಈ ಭಂಗಿಯನ್ನು ಕೊಡಿಸಿ ತಕ್ಷಣ ಇವರು ಓಡೋಗ್ಬಿಡ್ತಾರೆ. ಭಂಗಿ ಸೇದದವರಿಗೆ ಭಯ ಜಾಸ್ತಿ. ಇವರು ಭಯಗೊಂಡಿರ್ತಕ್ಕಂಥ ಸ್ಥಳೀಯ ಸೈನಿಕರು ಅಂತ ಹೇಳಿದೆ ನಾನು, ಗೋವಾದ ಕಡೆಯ ಸೈನಿಕರು ಹೆದರ್ಕೊಂಡು ಅಲ್ಲಿಂದ ಅಲ್ಲಿಗೆ ರಾತ್ರೋರಾತ್ರಿ ಈ ಕುದುರೆಗಳನ್ನು ಎತ್ತುಗಳನ್ನು ಎಲ್ಲವನ್ನ ಸೇರಿಸ್ಕೊಂಡು ಅಲ್ಲಿಂದ ಓಡ್ ಬರ್ತಾರೆ. ಈ ಮೆಂಜಿಸನ್ನನ್ನು ಹೊತ್ಕೊಂಡು ಒಂದು ಗಾಡಿಗೆ ಹಾಕೊಳ್ತಾರೆ, ಯಾಕಂದ್ರೆ ಅವನಿಗೆ ಏಳ್ಲಿಕ್ಕಾಗಲ್ಲ, ಅಷ್ಟು ಕೊಡ್ದಿರ್ತಾರೆ. ಅಲ್ಲಿಂದ ಹೋಗಿ ಹುಲ್ಲುಗದ್ದೆ ಅಂತ ಬರುತ್ತೆ, ಅಲ್ಲಿ ಸೇನೆಯನ್ನು ನೆಲೆಗೊಳಿಸ್ತಾರೆ. ಬೆಳಗಾಗುವಷ್ಟರ ಒಳಗಡೆ ಹೋಗಿ ನಾನು ದಾಳಿ ಮಾಡಬೇಕು, ಕಾನೂರು ಕೋಟೆಯನ್ನು ಮುಟ್ಟಬೇಕು ಅಂತ ಹೇಳಿ ಹೇಳ್ತಾರೆ. ಹೀಗೆ ಅಲ್ಲಿ ಹೋದವಾಗ ಬೆಳಗ್ಗೆ ಎದ್ದು ನೋಡ್ತಾನೆ ಮೆಂಜಿಸ್, ನಾನು ಎಲ್ಲಿದ್ದೀನಿ, ಇಲ್ಲಿ ಯಾಕೆ ಬಂದಿದ್ದೀನಿ ಕೇಳ್ತಾನೆ. ಇಲ್ಲ, ರಾತ್ರಿಯಲ್ಲಿರ್ತಕ್ಕಂಥದ್ದು ತುಂಬ ದೆವ್ವಗಳಿರುವಂತಹ ಜಾಗ, ಅದನ್ನು ಹೇಡಿಗುಡ್ಡ ಅಂತ ಕರೀತಾರೆ. ಅಲ್ಲಿ ಎಲ್ಲರೂ ಹಿಂಗೆ ಹೇಳಿ ಹೆದರ್ಸಕ್ಕಿಡಿದ್ರು, ನಮಗೂ ಹೆದರ್ಸೋದಕ್ಕೆ ಶುರುವಾಯಿತು, ಅಲ್ಲಲ್ಲೇ ಬೆಂಕಿಗಳು ಕಾಣಿಸ್ಲಿಕ್ಕೆ ಶುರುವಾಯಿತು, ನಾವು ಓಡ್ ಬಂದ್ವಿ. ಅಯ್ಯೋ, ನೀವು ಸಾಯೋದಕ್ಕೆ ನನಗೆ ಯಾಕಿಂಥ ಕೆಲಸವನ್ನು ಕೊಡ್ತೀರಿ, ದೆವ್ವಗಳು ಈಗಲೂ ಇದಾವ ಅಂತ ಹೇಳಿ ಇವರನ್ನ ಬೈತಾನವನು. ಆದಮೇಲೆ ಹತ್ತಬೇಕಲ್ವ ಮಾರನೇ ದಿನ, ಹತ್ತೋದಕ್ಕೆ ಶುರು ಮಾಡ್ತಾರೆ. ಘಟ್ಟವನ್ನು ಹತ್ತೋಕ್ಕೂ ಪೂರ್ವದಲ್ಲಿ ಅಲ್ಲಿರ್ತಕ್ಕಂತಹ ಎಲ್ಲ ಸ್ಥಳೀಯರು, ಕುಣಬಿಗಳು, ಗೊಂಡ ಸಮುದಾಯದವರೆಲ್ಲ ಸೇರಿ ಏನು ಮಾಡ್ತಾರೆ ಅಂತಂದರೆ ಉರುಳು ಹಾಕುವ ವ್ಯವಸ್ಥೆಯನ್ನು ಮಾಡಿರ್ತಾರೆ.
ಓ, ಪ್ರಾಣಿಗಳು ಹಿಡಿತಾರಲ್ಲ ಆ ರೀತಿ.
ಪ್ರಾಣಿಗಳನ್ನು ಹಿಡಿತಾರಲ್ವ ಹಾಗೆ. ಅದು ಹೀಗೆ ಒಂದು ಭಾಗದಲ್ಲಿ ಹೀಗೆ ಗುಡ್ಡ ಬರುತ್ತೆ, ಇನ್ನೊಂದು ಭಾಗದಲ್ಲಿ ಹೀಗೆ ಡೌನ್ ಬರುತ್ತೆ, ಮಧ್ಯದಲ್ಲಿ ಓಣಿಯ ಆಕೃತಿಯ ರಸ್ತೆ. ಅಲ್ಲೆಲ್ಲ ಈ ಸೀರಲು ಬೆತ್ತ ಅಂತ ಕರಿತೇವೆ. ಸೀರಲು ಬೆತ್ತ ಅಂತಾರೆ ಅದು ಚಿಕ್ಕ ಬೆತ್ತ, ನೆಲದ ಒಳಗಡೆನೆ ಹೋಗುತ್ತೆ, ಹಸಿರಾಗಿರುತ್ತೆ, ಗೊತ್ತಾಗೋದಿಲ್ಲ, ಅದು ನೆಲದ ಒಳಗಡೆನೆ ಇರುತ್ತೆ, ಇಲ್ಲಿ ಬುಡ ಇರುತ್ತೆ, ಎಲ್ಲೋ ತಲೆ ಇರುತ್ತೆ. ಅಂತಹ ಬೆತ್ತವನ್ನು ಬಳಸಿ ಕೆಳಭಾಗದಲ್ಲಿ, ಅಂದರೆ ಕೆಳಭಾಗದಲ್ಲಿ ಒಂದು ಮರದೋ ಅಥವಾ ಕಲ್ಲನ್ನು ಆ ಬೆತ್ತಕ್ಕೆ ಕಟ್ಟಿ ಮೇಲ್ಭಾಗದಲ್ಲಿ ಸೆರಗಂಟು ಹಾಕಿ ಇಟ್ಟಿರ್ತಾರೆ. ಇವ್ರು ಏನಾದರೂ ಅಲ್ಲಿ ಹೋಗಬೇಕಾದ್ರೆ ಉರುಳು ದರಗಿನ ಮಧ್ಯೆನೇ ಹೋಗಬೇಕು. ಅಲ್ಲೇನಾದ್ರು ಜಸ್ಟ್ ಒಂದು ಅದಕ್ಕೆ ಸಂಬಂಧಪಟ್ಟ ಕಟ್ಟಿಗೆನೋ ಏನೋ ಜೋಡಿಸಿಟ್ಟಿರ್ತಾರೆ ಅವರು, ಅದು ತುಳಿದ ತಕ್ಷಣ ಅದು ತಪ್ಪೋಗುತ್ತೆ. ತಪ್ಪೋದ ತಕ್ಷಣ ಆ ಉರುಳು ಇವ್ರ ಕೈಗೋ ಕಾಲಿಗೋ ಕುತ್ತಿಗೆಗೋ ಎಲ್ಲೋ ಸಿಗತ್ತೆ. ಸಿಕ್ಕಿದ ತಕ್ಷಣ ಆ ದೊಡ್ಡ ಕಲ್ಲು ಅಥವಾ ಮರವನ್ನು ಜೋಡಿಸಿಟ್ಟಿರ್ತಾರಲ್ವ, ಅದು ಕೆಳಗೆ ಬಂದುಬಿಡುತ್ತೆ, ಇವರು ಮೇಲೆ ಹೋಗ್ಬಿಡ್ತಾರೆ.
ಓ.
ಮೇಲೆ ಹೋದವಾಗ ಇವ್ರು ಸುಮ್ಮನೆ ಬಿಡೋದಿಲ್ಲ. ಅಲ್ಲಿ ಯಾರೋ ಒಂದಿಷ್ಟು ಜನ ಕೂತಿರ್ತಾರೆ, ಪ್ರತಿಯೊಂದು ಉರುಳಿಗೂ ಒಂದು ಎರಡು ಜನ ಕೂತಿರ್ತಾರೆ. ಆ ಉರುಳನ್ನು ಕಡ್ದು ಬಿಡ್ತಾರೆ. ಮೇಲಿದ್ದವನು ಕೆಳಗೆ ಬೀಳ್ತಾನೆ. ಕೆಳಗೆ ಬಿದ್ದಾವಾಗ ಇವ್ರೇನು ಮಾಡಬೇಕು? ಆರೈಕೆ ಮಾಡಬೇಕಲ್ವಾ? ಆರೈಕೆ ಮಾಡ್ತೀವಿ ಅನ್ನುವಂತಹ ನೆಪದಲ್ಲಿ ಒಂದು ಔಷಧಿಯನ್ನು ಬಳಸ್ತಾರೆ. ಆ ಔಷಧಿ ಹೆಸರು ಈಗಲೂ ನನಗೆ ಅವ್ರು ಹೇಳಿರೋದು, ಅಂದರೆ ನನ್ನ ಕಥೆ ರೂಪದಲ್ಲಿ ಕೇಳಿರೋದು, ಆ ಹೇಳಿದ್ದು ನೆನಪಿದೆ. ಅದರ ಹೆಸರು ಪಿಲ್ಲು ಪಾಕ ಅಂತ ಹೇಳಿ ಕರೀತಾರೆ.
ಪಿಲ್ಲು ಪಾಕ.
ಪಿಲ್ಲು ಪಾಕ. ಪಿಲ್ಲು ಅಂತವನು ಮರಾಠಿ ಅಂತವನು. ಅವನು ಒಂದು ಈ ಔಷಧಿ ಅಂದರೆ ಹೇಗೆ, ಇಲ್ಲಿ ನಮ್ಮಲ್ಲಿ ಕಾಡಲ್ಲಿ ಹೊಳಗೆರೆ ಮರ ಅಂತ ಸಿಗತ್ತೆ, ಅದು ತುಂಬ ಸುಡತ್ತೆ, ಆ್ಯಸಿಡ್ ಅದು. ಅದರ ಎಣ್ಣೆಯನ್ನೆಲ್ಲ ತೆಗಿಯೋದು, ಸಂಗ್ರಹ ಮಾಡೋದು. ಈಗಾಗಲೇ ನೀವು ತುರ್ಚೆ ಬಳ್ಳಿ ನೋಡಿದ್ರಿ, ಅದನ್ನು ಚೆನ್ನಾಗಿ ಅರ್ಧ ರಸವನ್ನು ತೆಗೆಯೋದು, ಎರಡು ಮಿಕ್ಸ್ ಮಾಡೋದು.
ಊರಿಗೆ ತಡ್ಕೊಳಕ್ಕಾಗಲ್ಲ.
ಜಸ್ಟ್ ಅಂಗೈಗೆ ಹಚ್ಚಿರೋ ತುರ್ಕಿ ಆಗೋದಿಲ್ಲ. ಅಂಗೈಗೆ ಹಚ್ಕೊಂಡು ಅವ್ರಿಗೆ ಗಾಯ ಆಗಿರುತ್ತೆ, ಮೇಲಿಂದ ಕೆಳಗೆ ಬಿದ್ದಿರ್ತಾರೆ, ಬಿದ್ದಿರೋರಿಗೆ ಕೈ ಕಾಲು ಮುರಿದಿರುತ್ತೆ, ಗಾಯ ಆಗಿರುತ್ತೆ. ಅದಕ್ಕೆ ಗೊತ್ತಿಲ್ಲ ಅಯ್ಯೋ ನೋವಾಗಿದೆ ಅಂತ ಹೇಳಿ ಕಾಲ ಮೇಲೆ ಬಳದು ಬಿಡೋದು. ಅದು ಆಟೋಮೆಟಿಕ್ಲಿ ಏನಾಗುತ್ತೆ, ಗಾಯ ಒಟ್ಟು ಡಬಲ್ ಆಗುತ್ತೆ, ಉರಿ ಮತ್ತು ತುರಿಕೆ ಎರಡು ರೈಸ್ ಆಗತ್ತೆ, ಏನೂ ಮಾಡ್ಲಿಕ್ಕಾಗೋದಿಲ್ಲ. ಅವರು ಬೊಬ್ಬೆ ಹೊಡ್ಕೊಳ್ತಾರೆ. ಈ ಥರ ಒಂದು ಹತ್ತಾರು ಜನಕ್ಕೆ ಆಗೋಯ್ತು. ಇನ್ನು ಉಳಿದವರೆಲ್ಲ ಹೆದರು ಬಿಡ್ತಾರೆ, ಇಲ್ಲ ಇಲ್ಲೇನೋ ಆಗ್ತಾ ಇದೆ, ನಾವು ಹತ್ತೋದಿಕ್ಕೆ ಆಗೋದಿಲ್ಲ ಅಂತಂದೇಳಿ ವಾಪಸ್ ಹೋಗೋದೇ ಸೈ ಅಂತೇಳಿ ವಾಪಸ್ ಇಳಿದು ಬಂದ್ಬಿಡ್ತಾರೆ. ಹೀಗೆ ಇಳಿದವಾಗ ಮೆಂಜಿಸಿಗೂ ಸಹ ಮುಖಭಂಗ ಆಗತ್ತೆ. ಆ ಮೆಂಜಿಸು ಮತ್ತು ಅಟಾಯ್ಡೆ ಇಬ್ಬರೂ ಸೇರಿ ಮತ್ತೆ ಹೊನ್ನಾವರದಲ್ಲಿ ಸಂಧಿಸ್ತಾರೆ. ಹೊನ್ನಾವರದಲ್ಲಿ ಸಂಧಿಸಿ ಅವರು ನೇರವಾಗಿ ರಾಣಿಗೊಂದು ಪತ್ರವನ್ನು ಬರೀತಾರೆ, ನಾನು ನಿನ್ನೆದುರಿಗೆ ಎಂದೂ ಸೋಲೋದಿಲ್ಲ, ನಿನಗೆ ತಾಕತ್ತಿದ್ರೆ ನಾನು ಬಸರೂರು ಕೋಟೆಯನ್ನು ಮುತ್ತುತ್ತೀನಿ, ಅಲ್ಲಿ ಎದುರಿಸು ಅಂತ ಹೇಳಿ. ಆ ಬಸರೂರು ಕೋಟೆಯನ್ನು 1571ರಲ್ಲಿ ಯುದ್ಧ ಮಾಡಿ ಈ ರಾಣಿ ಮತ್ತೆ ವಶಪಡಿಸ್ಕೊಳ್ತಾಳೆ. ಈ ಇಡೀ ಗುಡ್ಡ ಕಲ್ಲು ಬಂಡೆಯ ಮೇಲ್ಭಾಗದಲ್ಲಿದೆ. ಈಗ ಒಂದೇ ಬಂಡೆ ಅಲ್ಲ, ಹಲವಾರು ಬಂಡೆಗಳು ಸಂಧಿಸಿದಾವೆ, ಈ ರೀತಿ ಎಲ್ಲ ಆಗಿರ್ತಕ್ಕಂಥದ್ದಿದೆ. ನಾವು ಫಿರಂಗಿ ಉಡಾಯಿಸಿದಾಗ ಯಾವುದಾದ್ರೂ ಒಂದು ಬಂಡೆ ಒಳಗೆ ಹೋಗಿ ಬಿತ್ತು ಅಂತಂದರೆ ಇಡೀ ಕೋಟೆ ಅಥವಾ ಗುಡ್ಡಕ್ಕೆ ಅದು ಅಪಾಯ ಬರುತ್ತೆ. ಹಾಗಾಗಿ ಇಲ್ಲಿ ಫಿರಂಗಿಗಳನ್ನು ಯಥೇಚ್ಛವಾಗಿ ಬಳಸ್ತಾ ಇರಲಿಲ್ಲ. ಅಗತ್ಯ ಬಿತ್ತು ಅಂದ್ರೆ ಅನಿವಾರ್ಯತೆ, ತುಂಬ ಅನಿವಾರ್ಯತೆ ಇತ್ತು ಅಂದ್ರೆ ಮಾತ್ರ ಬಳಸ್ತಾ ಇದ್ರು. ಈಗ ಬನ್ನಿ, ಈಗ ತುಂಬ ವಿಶೇಷವಾಗಿರ್ತಕ್ಕಂತಹ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.